ಅದೇನಾದರೂ ಕೆಟ್ಟೋಗಿರೋ ಸಾಧ್ಯತೆಗಳಿದೆ, ಚುನಾವಣೆ ಮರು ಚುನಾವಣೆ ನಡೆದ್ರು ನಡೀಬೋದು ಅಂತ ಆ ಒಂದು ಅನುಮಾನ ವ್ಯಕ್ತಪಡಿಸಿದ್ರು.
ನೋಡಿ, ಅನುಮಾನ ಬಂದ್ಬಿಟ್ಟಿದೆ ಅವ್ರಿಗೆ.
ಹಾಂ,
ರೀಕೌಂಟಿಂಗ್ ಆದರೆ ಗೆಲ್ಲಲ್ಲ ನಾನು, ಅದಕ್ಕಿಂತ ಹೇಳಿಕೆಗಳು ಕೊಡ್ತಾರೆ. ಅದಕ್ಕೆ ನೀನು ಕೇಳಿದ್ದೇನಪ್ಪ, ರೀಕೌಂಟಿಂಗ್ ಕೇಳಿದ್ಯಲ್ಲ, ರೀಕೌಂಟಿಂಗ್ ಮಾಡಲಿ.
ರೀಕೌಂಟಿಂಗ್
ಕೆಟ್ಟೋಗಿದೆ, ರಿಪೇರಿ ಆಗಿದೆ, ಕೆಟ್ಟೋದ್ರೆ ರೀ ಎಲೆಕ್ಷನ್ನು ನೀನು ಯಾಕ್ರಿ ಎಲೆಕ್ಷನ್ ಕಮಿಷನರ್ ಡಿಕ್ಲೇರ್ ಮಾಡ್ತದಪ್ಪ? ಯಾರು ಜವಾಬ್ದಾರಿ ಅದು?
ಎಲೆಕ್ಷನ್ ಕಮಿಷನ್ಸ್.
ಎಲೆಕ್ಷನ್ ಕಮಿಷನರ್ ಅಲ್ವಾ? ಇವಾಗ ಡಿಕ್ಲೇರ್ ಆಗಿರೋದು ಯಾರ್ದು? ಎಮ್ ಎಲ್ ಎ ಅಂತ ಯಾರು ಡಿಕ್ಲೇರ್ ಮಾಡಿರೋದು? ನೀನಾ? ಎಲೆಕ್ಷನ್ ಕಮಿಷನರ್ ಡಿಕ್ಲೇರ್ ಮಾಡಿರೋದು ಅಲ್ವಾ? ಕೌಂಟಿಂಗ್ ಸರಿ ಇಲ್ಲ ಅಂತ, ಕೌಂಟಿಂಗ್ ಮಾಡಿರೋ ಸರಿ ಇಲ್ಲ ನೀನು ತಕರಾರು ಅರ್ಜಿ ಕೊಟ್ಟ ಮೇಲೆ
ಶ್ರೀವೇಣು ಟಿವಿಎಸ್ ವತಿಯಿಂದ ದೀಪಾವಳಿ ಹಬ್ಬದ ಶುಭಾಶಯಗಳು. ನಮ್ಮ ಶೋರೂಮ್ನಲ್ಲಿ ಪ್ರತಿ ವಾಹನ ಖರೀದಿಗೆ ಫುಲ್ ಟ್ಯಾಂಕ್ ಪೆಟ್ರೋಲ್ ಜೊತೆಗೆ ಒಂದು ಹೆಲ್ಮೆಟ್ ಉಚಿತವಾಗಿ ಕೊಡಲಾಗುವುದು. ಇನ್ನು ಆಕರ್ಷಕ ಕೊಡುಗೆಗಳಿಗೆ ಇಂದೇ ಭೇಟಿ ನೀಡಿ ಶ್ರೀವೇಣು ಟಿವಿಎಸ್, ಮಾರುತಿ ನೆಕ್ಸಾ ಶೋರೂಮ್ ಪಕ್ಕ, ಬೈಪಾಸ್, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ double nine eight six eight double three seven double nine.
ನಿನ್ನ ಕೈಯಲ್ಲಿ ಲ್ಯಾಟ್ರಿ ಎತ್ತಿ ಐದು ವಿ ಪ್ಯಾಟನ್ನ ಲ್ಯಾಟ್ರಿ ಎತ್ಸಿ ತಾವೆಲ್ಲ ಇದ್ರಲ್ಲ, ಕೌಂಟಿಂಗ್ ಮಾಡಿಲ್ವಾ? ಕರೆಕ್ಟಾಗಿ ಬಂದಿಲ್ವಾ? ಇವ್ರಿಗೆ ಏನಾಗ್ಬಿಟ್ಟದೆ ಇವಾಗ ಅಂದರೆ, ಇವರು ಬೇರೆ ಬೇರೆ ರೀತಿಯಲ್ಲೆಲ್ಲ ವರ್ಕೌಟ್ ಮಾಡಿದರು, ಹಸಿಂದು ಮತ್ತು ಇದೆಲ್ಲ ಏನೋ ಮಾಡಿಬಿಡ್ಬೇಕು ಅಂತ. ಈಗ ರೀಕೌಂಟಿಂಗ್ ಆಗ್ಬಿಟ್ಟದೆ. ರೀಕೌಂಟಿಂಗ್ ಆಗಿರೋದ್ರಿಂದ ರೀಕೌಂಟಿಂಗ್ ಆದರೆ ನಾವು ಸೋಲ್ತೀವಿ ಅಂತ ಗೊತ್ತಾಗ್ಬಿಡದೆ. ಆಮೇಲೆ ರೀಕೌಂಟಿಂಗ್ ಆದ್ಮೇಲೆ ಸೋತ್ ಮೇಲೆ ಇವ್ರ ಜೊತೆಲಿ ಯಾರ್ಯಾರು ಅವರು ಅರ್ಧ ಜನ ಇರಲ್ಲ. ನಾನು ಗೆಲ್ತೀನಿ, ರೀಕೌಂಟಿಂಗ್ ಆಗ್ತದೆ, ನಾನು ಗೆಲ್ತೀನಿ, ರೀಕೌಂಟಿಂಗ್ ಆಗ್ತದೆ ಅಂತ ಹೇಳ್ಕೊಂಡು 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 ಪಾಪ ಕೆಲವ್ರನ್ನೆಲ್ಲ ಇಟ್ಕೊಂಡ್ಬಿಟ್ಟವನೆ. ರೀಕೌಂಟಿಂಗ್ ಆಯ್ತಂದರೆ ಯಾರು ಉಳಿಯಲ್ಲ, ಅದಕ್ಕಾಗಿ ಅಂತ ಹೇಳಿಕೆ ಕೊಡ್ತಾರೆ.
ಇನ್ನೊಂದು ಇನ್ವ್ಯಾಲಿಡ್ ವೋಟ್ಗಳ ಬಗ್ಗೆನೂ ಮಾತಾಡಿದ್ದಾರೆ.
ಸರ್, ಅದೇ ಸರ್, ರಿಜೆಕ್ಟ್ ರಿಜೆಕ್ಟೆಡ್ ಬ್ಯಾಲೆಟ್ ವೋಟ್ ಏನಿದೆ.